ಓಂ ಶಾಂತಿ. ಮುರಳಿಯ ದಿನಾಂಕ 2/7/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಡಬಲ್ ಅಹಿಂಸಕ ಆತ್ಮಿಕ ಸೇನೆಯಾಗಿದ್ದೀರಾ. ತಾವು ಶ್ರೀಮತದಂತೆ ತಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡಬೇಕು. ಪ್ರಶ್ನೆ: ತಾವು ಆತ್ಮಿಕ ಸೇವಾದಾರಿ ಮಕ್ಕಳು ಎಲ್ಲರಿಗೂ ಯಾವ ಮಾತಿನ ಎಚ್ಚರಿಕೆ ಕೊಡುತ್ತೀರಾ? ಉತ್ತರ: ತಾವು ಎಲ್ಲರಿಗೂ ಎಚ್ಚರಿಕೆ ಕೊಡುತ್ತೀರಾ. ಇದು ಅದೇ ಮಹಾಭಾರತ ಯುದ್ಧದ ಸಮಯವಾಗಿದೆ. ಈಗ ಈ ಹಳೆಯ ಪ್ರಪಂಚ ವಿನಾಶವಾಗಲಿದೆ. ತಂದೆ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದಾರೆ. ವಿನಾಶದ ನಂತರ ಪುನಃ ಜಯ ಜಯಕಾರವಾಗುವುದು. ತಾವು ಪರಸ್ಪರದಲ್ಲಿ ಸೇರಿ ಸಲಹೆ ಮಾಡಬೇಕು. ವಿನಾಶಕ್ಕೆ ಮೊದಲು ಎಲ್ಲರಿಗೂ ತಂದೆಯ ಪರಿಚಯ ಹೇಗೆ ಕೊಡುವುದು, ಹೇಗೆ ಎಲ್ಲರಿಗೂ ಬಾಬನ ಪರಿಚಯ ಸಿಗಬೇಕು, ಈ ಚಿಂತನೆ ಮಾಡಿ ಎಲ್ಲರೂ ಸೇರಿ ನಿರ್ಧಾರ ಮಾಡಬೇಕು, ಸೇವೆಯ ಪ್ಲ್ಯಾನ್ ಮಾಡಬೇಕು. ಗೀತೆ: ತಾವು ರಾತ್ರಿಯೆಲ್ಲ ಮಲಗಿ ಕಳೆದಿದ್ದೀರಾ, ಹಗಲೆಲ್ಲ ತಿಂದು ಕಳೆದಿದ್ದೀರಾ. ಸಂಪಾದನೆಯ ಸಮಯ ಕೇವಲ ಈಗ ಇದೆ. ಓಂ ಶಾಂತಿ. ತಂದೆ ತಿಳಿಸುತ್ತಿದ್ದಾರೆ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಮತ್ತೆ ಅವರಿಗೆ ಶ್ರೇಷ್ಠಾತಿ ಶ್ರೇಷ್ಠ ಕಮಾಂಡರ್ ಇನ್ ಚೀಫ್ ಎಂದು ಸಹ ಹೇಳಬಹುದು. ಏಕೆಂದರೆ ತಾವು ಸೇನೆಯಾಗಿದ್ದೀರಾ ಅಲ್ವಾ? ನಿಮ್ಮ ಸುಪ್ರೀಂ ಕಮಾಂಡರ್ ಯಾರಾಗಿದ್ದಾರೆ ಇದನ್ನು ತಿಳಿದುಕೊಂಡಿದ್ದೀರಾ? ಎರಡು ಸೇನೆಗಳಿದೆ. ಅವರದಾಗಿದೆ ಶಾರೀರಿಕ, ನಿಮ್ಮದಾಗಿದೆ ಆತ್ಮಿಕ. ಅದಾಗಿದೆ ಹದ್ದಿನ ಸೇನೆ, ನೀವು ಬೇಹದ್ದಿನ ಸೇನೆಯವರು. ನಿಮ್ಮಲ್ಲಿ ಕಮಾಂಡರ್ಸು ಇದ್ದಾರೆ, ಜನರಲ್ಲೂ ಇದ್ದಾರೆ, ಲೆಫ್ಟಿನೆಂಟು ಇದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಶ್ರೀಮತದಂತೆ ರಾಜಧಾನಿ ಸ್ಥಾಪನೆ ಮಾಡುತ್ತಿದ್ದೇವೆ. ಯುದ್ಧದ ಮಾತಂತೂ ಇಲ್ಲ. ನಾವು ಪೂರ್ತಿ ವಿಶ್ವದ ಮೇಲೆ ಪುನಃ ನಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಶ್ರೀಮತದಂತೆ. ಕಲ್ಪಕಲ್ಪವು ನಮ್ಮ ಪಾತ್ರ ಈ ರೀತಿ ನಡೆಯುವುದು. ಇದೆಲ್ಲ ಬೇಹದ್ದಿನ ಮಾತುಗಳಾಗಿವೆ. ಆ ಯುದ್ಧಗಳಲ್ಲಿ ಈ ಮಾತು ಇರುವುದಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಅವರಿಗೆ ಜಾದೂಗಾರ, ರತ್ನಾಗಾರ, ಜ್ಞಾನಸಾಗರ ಎಂದು ಹೇಳಲಾಗುವುದು. ತಂದೆಯ ಮಹಿಮೆ ಅಪರಮಪಾರವಾಗಿದೆ. ತಾವು ಬುದ್ಧಿಯಿಂದ ಕೇವಲ ತಂದೆಯನ್ನು ನೆನಪು ಮಾಡಬೇಕು. ಮಾಯೆ ತಂದೆಯ ನೆನಪನ್ನು ಮರೆಸುತ್ತದೆ. ತಾವು ಡಬಲ್ ಅಹಿಂಸಕರು, ಆತ್ಮಿಕ ಸೇನೆ ಆಗಿದ್ದೀರಾ. ತಮಗೆ ಇದೇ ವಿಚಾರವಿರಬೇಕು, ನಾವು ನಮ್ಮ ರಾಜ್ಯವನ್ನು ಹೇಗೆ ಸ್ಥಾಪನೆ ಮಾಡುವುದು. ಡ್ರಾಮಾ ಅವಶ್ಯವಾಗಿ ಮಾಡಿಸುತ್ತದೆ. ಪುರುಷಾರ್ಥವನ್ನಂತೂ ಮಾಡಲೇಬೇಕು ಅಲ್ವಾ? ಯಾರು ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ, ಪರಸ್ಪರದಲ್ಲಿ ಸಲಹೆ ತೆಗೆದುಕೊಳ್ಳಬೇಕು.
ಪರಸ್ಪರದಲ್ಲಿ ಚಿಂತನೆ ಮಾಡಿ ಸರ್ವಿಸ್ ಪ್ಲ್ಯಾನ್ ಮಾಡಬೇಕು. ಮಾಯೆಯ ಜೊತೆ ಯುದ್ಧವಂತೂ ಅಂತಿಮದ ತನಕ ನಿಮ್ಮದು ನಡೆಯುತ್ತಲೇ ಇರುತ್ತದೆ. ಇದನ್ನು ತಿಳಿದುಕೊಂಡಿದ್ದೀರಾ? ಮಹಾಭಾರತ ಯುದ್ಧ ಅವಶ್ಯವಾಗಿ ಆಗಬೇಕಾಗಿದೆ. ಇಲ್ಲವೆಂದರೆ ಹಳೆಯ ಪ್ರಪಂಚದ ವಿನಾಶ ಹೇಗಾಗತ್ತೆ? ಬಾಬಾ ನಮಗೆ ಶ್ರೀಮತ ಕೊಡುತ್ತಿದ್ದಾರೆ. ನಾವು ಮಕ್ಕಳು ಪುನಃ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ, ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ. ಈ ಹಳೆಯ ಪ್ರಪಂಚದ ವಿನಾಶವಾಗಿ ನಂತರ ಭಾರತದಲ್ಲಿ ಜಯ ಜಯಕಾರವಾಗುವುದು. ಅದಕ್ಕಾಗಿ ತಾವು ನಿಮಿತ್ತರಾಗಿದ್ದೀರಾ ಅಂದಾಗ ಪರಸ್ಪರದಲ್ಲಿ ಸೇರಬೇಕು. ಹೇಗೆ ನಾವು ಸರ್ವಿಸ್ ಮಾಡುವುದು, ಈ ಪ್ಲ್ಯಾನ್ ಮಾಡಬೇಕು. ಎಲ್ಲರಿಗೂ ತಂದೆಯ ಸಂದೇಶ ಕೊಡಬೇಕು. ಈಗ ಈ ಹಳೆಯ ಪ್ರಪಂಚದ ವಿನಾಶವಾಗಲಿದೆ. ತಂದೆ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದಾರೆ. ಲೌಕಿಕ ತಂದೆಯು ಹೊಸ ಮನೆ ನಿರ್ಮಾಣ ಮಾಡಿದಾಗ ಮಕ್ಕಳು ಖುಷಿ ಪಡುತ್ತಾರೆ. ಅದಾಗಿದೆ ಹದ್ದಿನ ಮಾತು, ಇದಾಗಿದೆ ಪೂರ್ತಿ ವಿಶ್ವದ ಮಾತು. ಹೊಸ ಪ್ರಪಂಚಕ್ಕೆ ಸತ್ಯಯುಗ, ಹಳೆಯ ಪ್ರಪಂಚಕ್ಕೆ ಕಲಿಯುಗ ಎಂದು ಹೇಳಲಾಗುವುದು. ಈಗ ಹಳೆಯ ಪ್ರಪಂಚವಿದೆ ಅಂದಾಗ ಇದು ಅರ್ಥವಾಗಬೇಕು. ತಂದೆ ಯಾವಾಗ ಮತ್ತು ಹೇಗೆ ಬಂದು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ. ನಿಮ್ಮಲ್ಲಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ದೊಡ್ಡವರಿಗಿಂತ ದೊಡ್ಡವರು ತಂದೆಯಾಗಿದ್ದಾರೆ. ಬಾಕಿ ನಂಬರ್ ವಾರಾಗಿ ಮಹಾರಥಿಗಳು, ಕುದುರೆ ಸವಾರರು, ಕಾಲ್ನಡಿಗೆಯವರು, ಈ ರೀತಿ ಕಮಾಂಡರು, ಕ್ಯಾಪ್ಟನ್ನು ಕೇವಲ ಉದಾಹರಣೆ ಕೊಡಲಾಗ್ತಿದೆ ತಿಳಿಸ್ಲಿಕ್ಕೋಸ್ಕರ. ತಾವು ಮಕ್ಕಳು ಪರಸ್ಪರದಲ್ಲಿ ಸೇರಿ ಸಲಹೆ ತೆಗೆದುಕೊಳ್ಳಬೇಕು, ಸಲಹೆ ಮಾಡಬೇಕು, ಸರ್ವಿಸ್ ಪ್ಲ್ಯಾನ್ ಮಾಡಬೇಕು. ಎಲ್ಲರಿಗೂ ತಂದೆಯ ಪರಿಚಯ ಹೇಗೆ ಕೊಡುವುದು? ಇದಾಗಿದೆ ಆತ್ಮಿಕ ಸೇವೆ. ನಾವು ನಮ್ಮ ಸಹೋದರ ಸಹೋದರಿಯರಿಗೆ ಹೇಗೆ ಎಚ್ಚರಿಕೆ ಕೊಡುವುದು? ತಂದೆ ಹೊಸ ಪ್ರಪಂಚ ಸ್ಥಾಪನೆ ಮಾಡಲು ಬಂದಿದ್ದಾರೆ ಎಂದು. ಹಳೆಯ ಪ್ರಪಂಚದ ವಿನಾಶವೂ ಸನ್ಮುಖದಲ್ಲಿ ನಿಂತಿದೆ. ಇದು ಅದೇ ಮಹಾಭಾರತ ಯುದ್ಧವಾಗಿದೆ. ಮನುಷ್ಯರಂತೂ ಇದನ್ನು ತಿಳಿದುಕೊಳ್ಳುವುದಿಲ್ಲ. ಮಹಾಭಾರತ ಯುದ್ಧದ ನಂತರ ಏನಾಗುತ್ತೆ? ತಾವು ಈಗ ಫೀಲ್ ಮಾಡುತ್ತೀರಾ, ನಾವೀಗ ಸಂಗಮದಲ್ಲಿ ಪುರುಷೋತ್ತಮರಾಗುತ್ತಿದ್ದೇವೆ. ಈಗ ತಂದೆ ಬಂದಿದ್ದಾರೆ ಪುರುಷೋತ್ತಮರನ್ನಾಗಿ ಮಾಡಲು. ಇದರಲ್ಲಿ ಯುದ್ಧದ ಮಾತು ಇಲ್ಲ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಪತಿತ ಪ್ರಪಂಚದಲ್ಲಿ ಒಬ್ಬರು ಪಾವನರಿರಲು ಸಾಧ್ಯವಿಲ್ಲ.
ಮತ್ತು ಪಾವನ ಪ್ರಪಂಚದಲ್ಲಿ ಒಬ್ಬರು ಪತಿತರಿರಲು ಸಾಧ್ಯವಿಲ್ಲ. ಇಷ್ಟು ಚಿಕ್ಕ ಮಾತನ್ನು ಸಹ ಯಾರೂ ತಿಳಿದುಕೊಳ್ಳುವುದಿಲ್ಲ. ತಾವು ಮಕ್ಕಳಿಗೆ ಎಲ್ಲ ಚಿತ್ರಗಳ ಸಾರವನ್ನು ತಿಳಿಸಲಾಗಿದೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಜಪ, ತಪ, ದಾನ, ಪುಣ್ಯ ಏನೆಲ್ಲ ಮಾಡುತ್ತಾರೆ, ಅದರಿಂದ ಅಲ್ಪಕಾಲಕ್ಕಾಗಿ ಕಾಗವಿಷ್ಟ ಸಮಾನ ಸುಖ ಪ್ರಾಪ್ತವಾಗುವುದು. ಆದರೆ ಯಾವಾಗ ಯಾರಾದರೂ ಇಲ್ಲಿ ಬಂದು ತಿಳಿದುಕೊಳ್ಳುತ್ತಾರೆ, ಆಗ ಆ ಮಾತು ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಅದೆಲ್ಲ ಭಕ್ತಿಯ ರಾಜ್ಯ, ಜ್ಞಾನ ಕಿಂಚಿತ್ತೂ ಇಲ್ಲ. ಹೇಗೆ ಪತಿತ ಪ್ರಪಂಚದಲ್ಲಿ ಪಾವನರೊಬ್ಬರು ಇಲ್ಲ, ಹಾಗೆ ಜ್ಞಾನಿಗಳು ಸಹ ಒಬ್ಬರು ಇಲ್ಲ. ಯಾರಲ್ಲಿಯೂ ಜ್ಞಾನ ಇಲ್ಲ. ವೇದ ಶಾಸ್ತ್ರ ಅದೆಲ್ಲ ಭಕ್ತಿ ಮಾರ್ಗದ್ದಾಗಿದೆ. ಮೆಟ್ಟಿಲನ್ನು ಇಳಿಯಲೇಬೇಕು. ಈಗ ತಾವು ಬ್ರಾಹ್ಮಣರಾಗಿದ್ದೀರಾ. ಇದರಲ್ಲಿ ನಂಬರ್ ವಾರ್ ಸೇನೆ ಇದೆ. ಮುಖ್ಯ ಮುಖ್ಯವಾಗಿ ಯಾರು ಕಮಾಂಡರ್, ಕ್ಯಾಪ್ಟನ್, ಜನರಲ್ ಆದಿ ಮುಂತಾದವರಿದ್ದಾರೆ, ಅವರು ಪರಸ್ಪರದಲ್ಲಿ ಸೇರಿ ಸರ್ವಿಸ್ನ ಪ್ಲ್ಯಾನ್ ಮಾಡಬೇಕು. ನಾವು ಬಾಬಾರವರ ಸಂದೇಶ ಹೇಗೆ ಕೊಡುವುದು? ತಾವು ಮಕ್ಕಳಿಗೆ ತಿಳಿಸಲಾಗಿದೆ, ಮೆಸೆಂಜರ್, ಸಂದೇಶವಾಹಕರು ಅಥವಾ ಗುರು ಅಂತೂ ಒಬ್ಬ ತಂದೆಯಾಗಿದ್ದಾರೆ. ಬಾಕಿ ಎಲ್ಲರೂ ಭಕ್ತಿ ಮಾರ್ಗದವರು. ಸಂಗಮ ಯುಗದವರು ಕೇವಲ ನೀವಾಗಿದ್ದೀರಾ. ಈ ಲಕ್ಷ್ಮೀನಾರಾಯಣ ಮುಖ್ಯ ಗುರಿ ಉದ್ದೇಶ ಬಿಲ್ಕುಲ್ ಅಕ್ಯುರೇಟ್ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಸತ್ಯನಾರಾಯಣನ ಕತೆ, ಮೂರನೆಯ ನೇತ್ರದ ಕತೆ, ಅಮರ ಕತೆಯನ್ನ ಕುಳಿತು ತಿಳಿಸುತ್ತಾರೆ. ಈಗ ತಂದೆ ತಮಗೆ ಸತ್ಯವಾದ ಸತ್ಯನಾರಾಯಣನ ಕಥೆಯನ್ನು ತಿಳಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಹಿಂದಿನ ಮಾತುಗಳಿದೆ, ಹಳೆಯ ಮಾತುಗಳು. ಯಾರೆಲ್ಲ ಇದ್ದು ಹೋಗಿದ್ದಾರೆ ಅವರ ಮಂದಿರಗಳನ್ನು ನಂತರ ತಯಾರು ಮಾಡುತ್ತಾರೆ. ಹೇಗೆ ಶಿವತಂದೆ ಈಗ ಓದಿಸುತ್ತಿದ್ದಾರೆ, ನಂತರ ಭಕ್ತಿ ಮಾರ್ಗದಲ್ಲಿ ಸ್ಮಾರಕವನ್ನ ನಿರ್ಮಾಣ ಮಾಡಲಾಗುವುದು. ಸತ್ಯಯುಗದಲ್ಲಿ ಶಿವ ಮತ್ತೆ ಲಕ್ಷ್ಮೀನಾರಾಯಣರ ಚಿತ್ರ ಇರುವುದಿಲ್ಲ. ಜ್ಞಾನ ಬಿಲ್ಕುಲ್ ಭಿನ್ನವಾಗಿದೆ. ಭಕ್ತಿಯೇ ಬೇರೆ, ಜ್ಞಾನವೇ ಬೇರೆಯಾಗಿದೆ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಆದ್ದರಿಂದ ತಂದೆ ಹೇಳುತ್ತಾರೆ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ, ಕೆಟ್ಟ ಚಿಂತನೆಯನ್ನು ಮಾಡಬೇಡಿ. ತಾವು ಮಕ್ಕಳಿಗೆ ಈಗ ಎಷ್ಟು ಖುಷಿಯಾಗತ್ತೆ. ಹೊಸ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ಸುಖಧಾಮದ ಸ್ಥಾಪನೆಯ ಅರ್ಥವಾಗಿ ಬಾಬಾ ನಮಗೆ ಪುನಃ ಮಾರ್ಗದರ್ಶನ ಕೊಡುತ್ತಿದ್ದಾರೆ. ಅದರಲ್ಲಿಯೂ ನಂಬರ್ 1 ಡೈರೆಕ್ಷನ್ ಕೊಡುತ್ತಾರೆ, ಮಕ್ಕಳೇ ಪಾವನರಾಗಿರಿ ಎಂದು. ಪತಿತರಂತೂ ಎಲ್ಲರೂ ಇದ್ದಾರೆ ಅಲ್ವಾ? ಅಂದಾಗ ಯಾರು ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ ಅವರು ಪರಸ್ಪರದಲ್ಲಿ ಸೇರಿ ಸರ್ವಿಸ್ ಪ್ಲ್ಯಾನ್ ಮಾಡಬೇಕು, ಸಲಹೆ ತೆಗೆದುಕೊಳ್ಳಬೇಕು. ಸರ್ವಿಸ್ ಹೇಗೆ ವೃದ್ಧಿ ಮಾಡುವುದು, ಬಡವರಿಗೆ ಹೇಗೆ ಸಂದೇಶ ಕೊಡುವುದು. ಬಾಬಾರವರಂತೂ ಕಲ್ಪದ ಮೊದಲಿನ ರೀತಿ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ರಾಜಧಾನಿ ಅವಶ್ಯವಾಗಿ ಸ್ಥಾಪನೆ ಆಗಲಿದೆ. ಅವಶ್ಯವಾಗಿ ತಿಳಿದುಕೊಳ್ಳುತ್ತೀರಾ. ಯಾರು ದೇವಿ ದೇವತಾ ಧರ್ಮದವರೇ ಅಲ್ಲ, ಅವರು ತಿಳಿದುಕೊಳ್ಳುವುದಿಲ್ಲ. ವಿನಾಶ ಕಾಲಕ್ಕೆ ಈಶ್ವರನ ಜೊತೆ ವಿಪರೀತ ಬುದ್ಧಿ ಇದೆ ಅಲ್ವಾ? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮ ಮಾಲೀಕ ಶಿವ ತಂದೆಯಾಗಿದ್ದಾರೆ. ಆದ್ದರಿಂದ ತಾವು ವಿಕಾರದಲ್ಲಿ ಹೋಗುವ ಹಾಗೆ ಇಲ್ಲ, ಜಗಳ ಕಲಹಗಳನ್ನು ಮಾಡುವುದಿಲ್ಲ, ವಿಕಾರಗಳಿಗೆ ವಶರಾಗುವುದಿಲ್ಲ. ನಿಮ್ಮ ಬ್ರಾಹ್ಮಣ ಧರ್ಮ ಬಹಳ ಶ್ರೇಷ್ಠವಾಗಿದೆ, ಅದು ಶೂದ್ರ ಧರ್ಮವಾಗಿದೆ. ತಾವು ಬ್ರಾಹ್ಮಣ ಧರ್ಮದವರಾಗಿದ್ದೀರಾ. ತಾವು ಜುಟ್ಟಿನ ಸಮಾನ, ಶಿಖೆಗೆ ಸಮಾನ, ಅವರು ಕಾಲುಗಳಿಗೆ ಸಮಾನ. ಶಿಖೆಯ ಮೇಲೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ನಿರಾಕಾರ ಇದ್ದಾರೆ. ಈ ಕಣ್ಣುಗಳಿಂದ ನೋಡದೇ ಇರುವ ಕಾರಣದಿಂದಾಗಿ ವಿರಾಟ ರೂಪದಲ್ಲಿ ಬ್ರಾಹ್ಮಣರು ಮತ್ತು ಶಿವ ತಂದೆಯನ್ನ ತೋರಿಸುವುದಿಲ್ಲ. ಕೇವಲ ಹೇಳುತ್ತಾರೆ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂದು. ಯಾರು ದೇವತೆಗಳಾಗುತ್ತಾರೆ ಅವರೇ ಪುನಃ ಪುನರ್ಜನ್ಮವನ್ನ ಪಡೆದು ಕ್ಷತ್ರಿಯ, ವೈಶ್ಯ, ಶೂದ್ರರಾಗುತ್ತಾರೆ. ವಿರಾಟ ರೂಪದ ಅರ್ಥವನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಕರೆಕ್ಟ್ ಚಿತ್ರವನ್ನ ಮಾಡಬೇಕು. ಶಿವ ತಂದೆಯನ್ನು ತೋರಿಸಬೇಕು, ಬ್ರಾಹ್ಮಣರನ್ನು ತೋರಿಸಬೇಕು. ಈಗ ಅಂತಹ ಚಿತ್ರ ಇದೆ ಅಲ್ವಾ? ತಮಗೆ ಈಗ ಎಲ್ಲರ ಸೇವೆ ತಾವು ಈಗ ಎಲ್ಲರಿಗೂ ಸಂದೇಶ ಕೊಡಬೇಕಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ನಿಮ್ಮ ಕೆಲಸ ಆಗಿದೆ ಸಂದೇಶ ಕೊಡುವುದು. ಹೇಗೆ ತಂದೆಯ ಮಹಿಮೆ ಅಪರಮಪಾರವಾಗಿದೆ, ಹಾಗೆ ಭಾರತದ ಮಹಿಮೆಯು ಅಪರಮಪಾರವಾಗಿದೆ. ಇದು ಸಹ 7 ದಿನ ಯಾರಾದರೂ ಕೇಳಿದಾಗ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದು. ಹೇಳ್ತಾರೆ ಪುರ್ಸತ್ತಿಲ್ಲ ಎಂದು. ಅರೇ, ಅರ್ಧ ಕಲ್ಪ ಕರೆಯುತ್ತಾ ಬಂದಿದ್ದೀರಾ, ಈಗ ಪ್ರಾಕ್ಟಿಕಲಲ್ಲಿ ತಂದೆ ಬಂದಿದ್ದಾರೆ. ತಂದೆಯಂತೂ ಅಂತಿಮದಲ್ಲಿ ಬರಬೇಕು. ಇದನ್ನು ತಾವು ಬ್ರಾಹ್ಮಣರು ತಿಳಿದುಕೊಂಡಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ವಿದ್ಯಾಭ್ಯಾಸ ಪ್ರಾರಂಭವಾಗಿದೆ ಮತ್ತು ನಿಶ್ಚಯವಾಗಿದೆ. ಪ್ರಿಯತಮ ಶಿವ ತಂದೆ ಬಂದಿದ್ದಾರೆ. ಯಾವ ತಂದೆಯನ್ನ ನಾವೆಲ್ಲರೂ ಕರೆಯುತ್ತಿದ್ದೆವು, ಅವಶ್ಯವಾಗಿ ಯಾವುದಾದರೂ ಶರೀರದಲ್ಲಿ ಬರಬೇಕಲ್ವಾ? ಅವರಿಗೆ ತಮ್ಮ ಶರೀರವಂತೂ ಇಲ್ಲ. ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿ ತಾವು ಮಕ್ಕಳಿಗೆ ಸೃಷ್ಟಿ ಚಕ್ರದ ಮತ್ತು ರಚಯಿತ ರಚನೆಯ ಜ್ಞಾನವನ್ನ ಕೊಡುತ್ತೇನೆ. ಇದನ್ನು ಬೇರೆ ಯಾರೂ ತಿಳಿದುಕೊಂಡಿಲ್ಲ.
ಇದಾಗಿದೆ ವಿದ್ಯಾಭ್ಯಾಸ. ಬಹಳ ಸಹಜ ಮಾಡಿ ತಿಳಿಸಲಾಗುವುದು. ಬಾಬಾ ಹೇಳುತ್ತಾರೆ, ನಾನು ನಿಮ್ಮನ್ನು ಎಷ್ಟು ಧನವಂತರನ್ನಾಗಿ ಮಾಡುತ್ತೇನೆ. ಕಲ್ಪಕಲ್ಪವೂ ನಿಮ್ಮಂತಹ ಪವಿತ್ರರು ಸುಖಿಗಳು ಬೇರೆ ಯಾರೂ ಆಗುವುದಿಲ್ಲ. ತಾವು ಮಕ್ಕಳು ಈ ಸಮಯದಲ್ಲಿ ಎಲ್ಲರಿಗೂ ಜ್ಞಾನದಾನ ಕೊಡುತ್ತೀರಾ. ತಂದೆ ತಮಗೆ ರತ್ನಗಳ ದಾನ ಕೊಡುತ್ತಿದ್ದಾರೆ, ತಾವು ಅನ್ಯರಿಗೆ ಕೊಡುತ್ತೀರಾ. ಭಾರತವನ್ನ ಸ್ವರ್ಗವನ್ನಾಗಿ ಮಾಡುತ್ತೀರಾ. ತಾವು ತಮ್ಮದೇ ಆದ ತನು ಮನ ಧನದಿಂದ ಶ್ರೀಮತದಂತೆ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಾ. ಎಷ್ಟು ಶ್ರೇಷ್ಠ ಕಾರ್ಯವಾಗಿದೆ. ತಾವು ಗುಪ್ತ ಸೇನೆಯಾಗಿದ್ದೀರಾ, ಯಾರಿಗೂ ಗೊತ್ತಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯುತ್ತಿದ್ದೇವೆ, ಶ್ರೀಮತದಂತೆ ಶ್ರೇಷ್ಠರಾಗುತ್ತೇವೆ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಶ್ರೀಕೃಷ್ಣ ಅಂತೂ ಹೇಳಲಾಗುವುದಿಲ್ಲ, ಅವರಂತೂ ರಾಜಕುಮಾರ ಇದ್ದರು. ತಾವು ರಾಜಕುಮಾರ ರಾಜಕುಮಾರಿಯರಾಗುತ್ತೀರಾ ಅಲ್ವಾ? ಸತ್ಯಯುಗ ತ್ರೇತಾಯುಗದಲ್ಲಿ ಪವಿತ್ರ ಪ್ರವೃತ್ತಿ ಮಾರ್ಗವಿರುವುದು. ಅಪವಿತ್ರ ರಾಜರು ಪವಿತ್ರ ರಾಜ ರಾಣಿ ಲಕ್ಷ್ಮೀನಾರಾಯಣರ ಪೂಜೆ ಮಾಡುತ್ತಾರೆ. ಪವಿತ್ರ ಪ್ರವೃತ್ತಿ ಮಾರ್ಗದವರ ರಾಜ್ಯ ನಡೆಯುವುದು. ನಂತರ ಅಪವಿತ್ರ ಪ್ರವೃತ್ತಿ ಮಾರ್ಗವಾಗುವುದು. ಅರ್ಧ ಅರ್ಧ ಇರುತ್ತೆ ಅಲ್ವಾ, ದಿನ ಮತ್ತು ರಾತ್ರಿ. ಲಕ್ಷಾಂತರ ವರ್ಷಗಳ ಮಾತಿತ್ತು ಅಂದರೆ ಅರ್ಧ ಅರ್ಧ ಇರಲು ಸಾಧ್ಯವಿಲ್ಲ. ಲಕ್ಷಾಂತರ ವರ್ಷಗಳಾಯಿತೆಂದರೆ ಮತ್ತೆ ಯಾರು ಹಿಂದೂಗಳಿದ್ದಾರೆ, ವಾಸ್ತವದಲ್ಲಿ ದೇವತಾ ಧರ್ಮದವರು, ಅವರ ಸಂಖ್ಯೆ ಬಹಳ ಇರಬೇಕಾಗಿತ್ತು, ಲೆಕ್ಕವಿಲ್ಲದಷ್ಟು ಇರಬೇಕಾಗಿತ್ತು. ಈಗಂತೂ ಲೆಕ್ಕ ಮಾಡ್ತಾರೆ ಅಲ್ವಾ, ಡ್ರಾಮದಲ್ಲಿ ನಿಗದಿಯಾಗಿದೆ, ಮತ್ತೆಯೂ ಸಹ ಈ ರೀತಿ ಆಗತ್ತೆ. ಮೃತ್ಯುವಂತೂ ಸನ್ಮುಖದಲ್ಲಿ ನಿಂತಿದೆ. ಇದು ಅದೇ ಮಹಾಭಾರತ ಯುದ್ಧವಾಗಿದೆ ಅಂದಾಗ ಪರಸ್ಪರದಲ್ಲಿ ಸೇರಿ ಸರ್ವಿಸ್ನ ಪ್ಲಾನ್ ಮಾಡಬೇಕು, ಸರ್ವಿಸ್ ಮಾಡುತ್ತಲೇ ಇರಬೇಕು, ಹೊಸ ಹೊಸ ಚಿತ್ರಗಳನ್ನು ರಚಿಸಬೇಕು, ಪ್ರದರ್ಶನ ಮಾಡಬೇಕು. ಒಳ್ಳೆಯದು. ನಂತರ ಏನು ಮಾಡಬೇಕು? ಬಾಬಾ ಹೇಳ್ತಾರೆ, ಒಳ್ಳೆ ಮ್ಯೂಸಿಯಂ ಮಾಡಿ ಬಾಬರವ್ರದ್ದು. ಸ್ವಯಂ ನೋಡಿ ಎಲ್ಲರೂ ಬರ್ತಾರೆ, ಬೇರೆಯವರನ್ನು ಸಹ ಕಳುಹಿಸುತ್ತಾರೆ. ಬಡವರು ಮತ್ತು ಶ್ರೀಮಂತರು ಧರ್ಮಕ್ಕೆ ಅಂತ ಸ್ವಲ್ಪ ತೆಗೆದೇ ತೆಗಿತಾರೆ, ಅವ್ರ ಸಂಪಾದನೆಯಲ್ಲಿ ಇಂತಿಷ್ಟು ಅಂತ ಹೇಳಿ ಸೇವೆಗೋಸ್ಕರ ಮಾಡೇ ಮಾಡುತ್ತಾರೆ. ಶ್ರೀಮಂತರು ಜಾಸ್ತಿ ತೆಗಿತಾರೆ. ಇದರಲ್ಲಿಯೂ ಕೂಡ ಹಾಗೇನೆ, ಲೌಕಿಕದಲ್ಲಿ ಶ್ರೀಮಂತರೇ ಇದ್ದರು ಬಡವರೇ ಇದ್ದರು ನಮ್ಮ ಸಂಪಾದನೆಯಲ್ಲಿ ಇಷ್ಟು ಪರ್ಸೆಂಟ್ ದೇವರ ಕಾರ್ಯಕ್ಕೆ, ಸಾಮಾಜಿಕ ಸೇವೆಗೆ ಅಂತ ತೆಗಿತಾರೆ ಅಲ್ವಾ? ಇಲ್ಲಿಯೂ ಹಾಗೆ ಕೆಲವರು 1,000 ಕೊಟ್ಟರೆ ಇನ್ನು ಕೆಲವರು ಕಡಿಮೆನೂ ಕೊಡಬಹುದು.
ಅವರ ಶಕ್ತಿ ಅನುಸಾರವಾಗಿ ಸೇವೆ ಮಾಡೇ ಮಾಡ್ತಾರೆ, ಮಾಡಬೇಕು ಅಂತಾರೆ ಬಾಬರವರು. ಕೆಲವರಂತೂ 2 ರೂಪಾಯಿಯನ್ನು ಸಹ ಕಳಿಸ್ಕೊಡ್ತಾರೆ. ಹೇಳ್ತಾರೆ 1 ರೂಪಾಯಿ ಇಟ್ಟಿಗೆಯನ್ನು ನಮ್ಮದು ಸಹ ಹಾಕಿ ಬಾಬಾ ಎಂದು. 1 ರೂಪಾಯಿ 21 ಜನ್ಮಗಳಿಗೋಸ್ಕರ ಜಮಾ ಮಾಡಿಸತ್ತೆ. ಅದು ಒಂದಕ್ಕೆ ಪದಮದಷ್ಟು ಅಂದಾಗ ನಾವೆಷ್ಟು ಕೊಡ್ತೀವಿ, ಬಾಬನ ಕಾರ್ಯದಲ್ಲಿ ತೊಡಗಿಸ್ತೀವಿ. ಬಾಬಾ ಹೇಳ್ತಾರೆ 21 ಜನ್ಮಗಳಿಗಾಗಿ ಜಮಾ ಮಾಡಿಕೊಳ್ಳುತ್ತೀರಾ. ಇದಾಗಿದೆ ಗುಪ್ತ. ಬಡವರ 1 ರೂಪಾಯಿ ಶ್ರೀಮಂತರ 1,000ಕ್ಕೆ ಸಮಾನವಾಗುವುದು. ಬಡವರ ಬಳಿ ಇರುವುದೇ ಸ್ವಲ್ಪ ಅಂದಾಗ ಅವ್ರೇನು ಮಾಡಲಿಕ್ಕಾಗತ್ತೆ? ಇರೋದ್ರಲ್ಲೇ ಸ್ವಲ್ಪ ಮಾಡಬೇಕು. ಲೆಕ್ಕಾಚಾರ ಇದೆ ಅಲ್ವಾ? ವ್ಯಾಪಾರಿಗಳು ಸ್ವಲ್ಪ ಧರ್ಮಕ್ಕೆ ತೆಗೀತಾರೆ. ಈಗೇನು ಮಾಡಬೇಕು? ತಂದೆಗೆ ಸಹಯೋಗ ಕೊಡಬೇಕು. ಬಾಬನ್ ಮಕ್ಕಳಾಗಿದ್ದೀರಾ ಅಂದಾಗ ಬಾಬ್ರವರ ಕಾರ್ಯದಲ್ಲಿ ಸಹಯೋಗ ಕೊಡಬೇಕು. ತಂದೆ ನಂತರ ರಿಟರ್ನ್ನಲ್ಲಿ 21 ಜನ್ಮಗಳಿಗಾಗಿ ಕೊಡುತ್ತಾರೆ. ತಂದೆ ಬಂದು ಬಡವರಿಗೆ ಸಹಯೋಗ ಕೊಡುತ್ತಾರೆ. ಈಗಂತೂ ಈ ಪ್ರಪಂಚ ಇರುವುದಿಲ್ಲ, ಎಲ್ಲ ಮಣ್ಣಿನಲ್ಲಿ ಸೇರಿ ಹೋಗುವುದು. ಇದನ್ನು ತಿಳಿದುಕೊಂಡಿದ್ದೀರಾ? ಸ್ಥಾಪನೆ ಅವಶ್ಯವಾಗಿ ಆಗಬೇಕು ಕಲ್ಪದ ಮೊದಲಿನಂತೆ. ನಿರಾಕಾರ ತಂದೆ ಹೇಳುತ್ತಾರೆ, ಮಕ್ಕಳೇ, ದೇಹದ ಎಲ್ಲ ಧರ್ಮಗಳನ್ನು ತ್ಯಾಗ ಮಾಡಿ ಒಬ್ಬ ತಂದೆಯನ್ನು ನೆನಪು ಮಾಡಿ. ಈ ಬ್ರಹ್ಮ ಬಾಬಾರವರು ರಚನೆಯಾಗಿದ್ದಾರೆ ಅಲ್ವಾ? ಬ್ರಹ್ಮ ಯಾರ ಸಂತಾನ? ಯಾರು ಕ್ರಿಯೇಟ್ ಮಾಡಿದರು? ಬ್ರಹ್ಮ ವಿಷ್ಣು ಶಂಕರರನ್ನ ಹೇಗೆ ರಚಿಸುತ್ತಾರೆ? ಇದನ್ನು ಯಾರು ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ಸತ್ಯ ಮಾತನ್ನು ತಿಳಿಸುತ್ತಾರೆ. ಬ್ರಹ್ಮರವರು ಅವಶ್ಯವಾಗಿ ಮನುಷ್ಯ ಸೃಷ್ಟಿಯಲ್ಲೇ ಇರ್ತಾರೆ ಅಲ್ವಾ? ಬ್ರಹ್ಮರವರ ವಂಶಾವಳಿಯ ಗಾಯನವಿದೆ. ಭಗವಂತ ಮನುಷ್ಯ ಸೃಷ್ಟಿಯ ರಚನೆಯನ್ನು ಹೇಗೆ ರಚಿಸುತ್ತಾರೆ ಅದನ್ನು ಯಾರು ತಿಳಿದುಕೊಂಡಿಲ್ಲ. ಬ್ರಹ್ಮ ಅಂತೂ ಇಲ್ಲೇ ಇದ್ದಾರೆ. ತಂದೆ ಹೇಳುತ್ತಾರೆ, ಯಾರಲ್ಲಿ ನಾನು ಪ್ರವೇಶ ಮಾಡುತ್ತೇನೆ ಇವರು ಬಹಳ ಜನ್ಮಗಳ ಅಂತಿಮ ಜನ್ಮದವರು. ಬ್ರಹ್ಮ ತಂದೆ ಇವರು ಪೂರ್ತಿ 84 ಜನ್ಮಗಳನ್ನು ಪಡೆದಿದ್ದಾರೆ. ಬ್ರಹ್ಮ ಏನು ರಚಯಿತ ಅಲ್ಲ, ರಚಯಿತ ಒಬ್ಬ ನಿರಾಕಾರ ತಂದೆಯಾಗಿದ್ದಾರೆ. ಆತ್ಮರು ಸಹ ನಿರಾಕಾರ ಆಗಿದ್ದಾರೆ. ಎಲ್ಲರೂ ಆತ್ಮಗಳು ಮತ್ತು ಪರಮಾತ್ಮ ಅನಾದಿ, ಯಾರು ರಚಿಸಲಾಗುವುದಿಲ್ಲ. ಮತ್ತು ಬ್ರಹ್ಮ ಎಲ್ಲಿಂದ ಬಂದರು? ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿ ಹೆಸರನ್ನು ಬದಲಾಯಿಸಿದ್ದೇನೆ. ತಾವು ಬ್ರಾಹ್ಮಣರ ಹೆಸರನ್ನು ಸಹ ಬದಲಾಯಿಸಲಾಗಿದೆ. ಪ್ರಾರಂಭದಲ್ಲಿ ಬಾಬಾ ಬಂದಾಗ ದಾದಿಯರೆಲ್ಲ ಯಾವಾಗ ಯಜ್ಞದಲ್ಲಿ ಬಂದರು ಆಗ ಎಲ್ಲರ ಹೆಸರನ್ನು ಚೇಂಜ್ ಮಾಡಿಸಿದ್ರು ಬಾಬ್ರವರು. ಅವ್ಯಕ್ತ ಹೆಸರನ್ನು ಬಾಬ್ದಾದರವರಿಂದ ಸಂದೇಶವನ್ನು ತಂದು ಚೇಂಜ್ ಮಾಡಲಾಗಿತ್ತು. ತಾವು ರಾಜ ಋಷಿಗಳಾಗಿದ್ದೀರಾ. ಪ್ರಾರಂಭದಲ್ಲಿ ಸನ್ಯಾಸ ಮಾಡಿ ಜೊತೆಯಲ್ಲಿ ಇರಲು ತೊಡಗಿದಾಗ ಹೆಸರು ಬದಲಾಯಿಸಲಾಯಿತು. ಮತ್ತೆ ನೋಡಿ ಮಾಯೆ ತಿಂದು ಬಿಡ್ತು ಕೆಲವರನ್ನ. ಅಂದಾಗ ಮಾಲೆ ತಯಾರಾಗಬೇಕಲ್ವ, ಅದಕ್ಕೆ ಬಾಬಾ ಮತ್ತೆ ಏನು ಮಾಡಿದ್ರು, ಹೆಸರನ್ನು ಇಡೋದು, ಅಂದರೆ ಬೇರೆ ಹೆಸರ ಲೌಕಿಕ ಹೆಸರನ್ನು ಇಡೋದು ಬಂದ್ ಮಾಡಿದ್ರು, ಬಿಟ್ಟು ಬಿಟ್ಟರು. ಈ ಕಾಲದ ಪ್ರಪಂಚದಲ್ಲಿ ಪ್ರತಿಯೊಂದು ಮಾತಿನಲ್ಲಿ ಬಹಳ ಮೋಸವಿದೆ. ಹಾಲಿನಲ್ಲಿಯೂ ಕೂಡ ಮೋಸ, ನೀರೆಲ್ಲ ಮಿಕ್ಸ್ ಮಾಡ್ತಾರಲ್ವ. ಸತ್ಯವಾದ ವಸ್ತುಗಳು ಇಲ್ಲಿ ಸಿಗುವುದೇ ಇಲ್ಲ. ತಂದೆಗೂ ಸಹ ಮೋಸ ಮಾಡ್ತಾರೆ, ಸ್ವಯಂವನ್ನೇ ಭಗವಂತ ಅಂತ ಹೇಳ್ಕೊಳ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ ಆತ್ಮ ಎಂದರೇನು, ಪರಮಾತ್ಮ ಎಂದರೇನು. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಇದ್ದೀರಾ. ತಂದೆ ತಿಳಿದುಕೊಂಡಿದ್ದಾರೆ ಯಾರು ಹೇಗೆ ಓದುತ್ತಾರೆ ಮತ್ತು ಓದಿಸುತ್ತಾರೆ, ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನಿಶ್ಚಯವಿದೆ ನಾವು ತಂದೆಯ ಮೂಲಕ ವಿಶ್ವದ ಕಿರೀಟಧಾರಿಗಳು ರಾಜಕುಮಾರರಾಗುತ್ತೇವೆ ಅಂದಾಗ ಅಂತಹ ಪುರುಷಾರ್ಥ ಮಾಡಿ ತೋರಿಸಬೇಕು. ನಾವು ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ. ಮತ್ತೆ 84 ಜನ್ಮಗಳನ್ನು ಸುತ್ತಿ ಈಗ ಪುನಃ ತಯಾರಾಗುತ್ತಿದ್ದೇವೆ. ಇದಾಗಿದೆ ನರಕ, ಇದರಲ್ಲಿ ಏನೂ ಇಲ್ಲ. ಮತ್ತೆ ತಂದೆ ಬಂದು ಭಂಡಾರವನ್ನ ಭರ್ಪೂರ್ ಮಾಡಿ ಕಾಲಕಂಟಕವನ್ನ ದೂರ ಮಾಡುತ್ತಾರೆ. ತಾವು ಎಲ್ಲರನ್ನ ಕೇಳಿ ಇಲ್ಲಿ ಭಂಡಾರ ಭರ್ಪೂರ್ ಮಾಡಲಿಕ್ಕೆ ಬಂದಿದ್ದೀರಾ ಅಲ್ವಾ ಎಂದು. ಅಮರಪುರಿಯಲ್ಲಿ ಮೃತ್ಯು ಬರುವುದೇ ಇಲ್ಲ. ಇಲ್ಲಿ ಬಾಬನ ಭಂಡಾರ ಭರ್ಪೂರ್ ಮಾಡಿದಾಗ ಕಾಲಕಂಟಕ ದೂರವಾಗತ್ತೆ. ಅದಕ್ಕೆ ಹೇಳ್ತಾರೆ ಬಾಬಾ, ತಾವು ಎಲ್ಲರನ್ನ ಕೇಳಿ ಇಲ್ಲಿ ಭಂಡಾರ ಭರ್ಪೂರ್ ಮಾಡಲಿಕ್ಕೆ ಬಂದಿದ್ದೀರಾ ಅಲ್ವಾ ಎಂದು. ಅಮರಪುರಿಯಲ್ಲಿ ಕಾಲ ಅಂದ್ರೆ ಮೃತ್ಯು ಬರುವುದೇ ಇಲ್ಲ. ತಂದೆ ಬಂದಿರುವುದೇ ಭಂಡಾರ ಭರ್ಪೂರ್ ಮಾಡಿ ಕಾಲಕಂಟಕವನ್ನ ದೂರ ಮಾಡಲು. ಅದಾಗಿದೆ ಅಮರ ಲೋಕ, ಇದಾಗಿದೆ ಮೃತ್ಯು ಲೋಕ. ಈ ರೀತಿ ಮಧುರಾತಿ ಮಧುರ ಮಾತುಗಳನ್ನು ಕೇಳಬೇಕು ಮತ್ತು ಹೇಳಬೇಕು. ವ್ಯರ್ಥ ಮಾತುಗಳನ್ನು ಮಾತನಾಡಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆ ವಿಶ್ವಕ್ಕೆ ಮಾಲೀಕರಾಗುವ ವಿದ್ಯೆಯನ್ನು ಓದಿಸಲು ಬಂದಿದ್ದಾರೆ. ಆದ್ದರಿಂದ ಎಂದಿಗೂ ಈ ರೀತಿ ಹೇಳಬಾರದು, ನಮಗೆ ಪುರ್ಸತ್ತಿಲ್ಲ ಎಂದು. ಶ್ರೀಮತದಂತೆ ತನು ಮನ ಧನದಿಂದ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಸೇವೆ ಮಾಡಬೇಕು.
ಎರಡನೇ ಪಾಯಿಂಟು, ಪರಸ್ಪರದಲ್ಲಿ ಬಹಳ ಮಧುರಾತಿ ಮಧುರ ಜ್ಞಾನದ ಮಾತುಗಳನ್ನೇ ಹೇಳಬೇಕು ಮತ್ತು ಕೇಳಬೇಕು. ತಂದೆಯ ಈ ಡೈರೆಕ್ಷನ್ಸು ಸದಾ ನೆನಪಿಟ್ಟುಕೊಳ್ಳಬೇಕು. ಯಾವ ಡೈರೆಕ್ಷನ್ಸು? ಕೆಟ್ಟದನ್ನು ನೋಡಬೇಡಿ, ಹೇಳಬೇಡಿ, ಕೇಳಬೇಡಿ, ನೋಡಲೂ ಬೇಡಿ, ಕೆಟ್ಟ ಕರ್ಮವನ್ನು ಮಾಡಬೇಡಿ. ವರದಾನ: ಹದ್ದಿನ ಸರ್ವ ಕಾಮನೆಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಕಾಮಜೀತ ಜಗಜ್ಜೀತರಾಗಿರಿ. ಹದ್ದಿನ ಸರ್ವ ಕಾಮನೆಗಳ ಮೇಲೆ ವಿಜಯ ಪಡೆಯುವಂತಹ ಕಾಮಜೀತರು ಜಗಜ್ಜೀತರು ಆಗಿರಿ. ವರದಾನದ ವಿಶ್ಲೇಷಣೆ: ಕಾಮವಿಕಾರದ ಅಂಶವೂ ಸರ್ವ ಹದ್ದಿನ ಕಾಮನೆಯೇ ಆಗಿದೆ. ಕಿಂಚಿತ್ ಇದ್ರೂ ಕೂಡ ಬಾಬಾ ಹೇಳ್ತಾರೆ ಹದ್ದಿನ ಕಾಮನೆಗಳು. ಕಾಮನೆ ಒಂದು ವಸ್ತುಗಳದಿರತ್ತೆ, ಎರಡನೇದು ವ್ಯಕ್ತಿಗಳ ಮೂಲಕ ಹದ್ದಿನ ಪ್ರಾಪ್ತಿಯದು, ಮೂರನೆಯದು ಸಂಬಂಧ ನಿಭಾಯಿಸುವುದರಲ್ಲಿ, ನಾಲ್ಕನೆಯದು ಸೇವೆಯ ಭಾವನೆಯಲ್ಲಿ ಹದ್ದಿನ ಕಾಮನೆಯ ಭಾವ. ಯಾವುದೇ ವ್ಯಕ್ತಿ ಅಥವಾ ವಸ್ತುವಿನ ಪ್ರತಿ ವಿಶೇಷ ಆಕರ್ಷಣೆಯಾಗುವುದು ಇಚ್ಛೆ ಅಲ್ಲ, ಆದರೆ ಇಷ್ಟ ಆಗತ್ತೆ, ಇಚ್ಛೆ ಇಲ್ಲ ಆದರೆ ಚೆನ್ನಾಗಿದೆ ಅನ್ಸತ್ತೆ. ಇದು ಸಹ ಕಾಮವಿಕಾರದ ಅಂಶವಾಗಿದೆ. ಯಾವಾಗ ಈ ಸೂಕ್ಷ್ಮ ಅಂಶವೂ ಸಹ ಸಮಾಪ್ತಿಯಾಗುವುದು ಆಗ ಹೇಳಲಾಗತ್ತೆ ಕಾಮಜೀತ್ ಜಗಜ್ಜೀತರೆಂದು. ಸ್ಲೋಗನ್: ಹೃದಯದ ಅನುಭೂತಿಯಿಂದ ಹೃದಯ ರಾಮ ತಂದೆಯ ಆಶೀರ್ವಾದ ಪಡೆಯಲು ಅಧಿಕಾರಿಗಳಾಗಿರಿ. ಹೃದಯದ ಅನುಭೂತಿಯಿಂದ ಹೃದಯ ರಾಮ ತಂದೆಯ ಆಶೀರ್ವಾದ ಪಡೆಯುವಂತಹ ಅಧಿಕಾರಿಗಳಾಗಿರಿ. ರಿಯಲೈಸೇಷನ್ ಆಗಬೇಕು, ಆಗ ಹೃದಯ ರಾಮ ತಂದೆಯ ಆಶೀರ್ವಾದ ಪಡೀಲಿಕ್ಕೆ ಆಗತ್ತೆ. ಮನಸ್ಸಿನ ಆಂತರಿಕದಿಂದ ರಿಯಲೈಸೇಷನ್ ಆಗಬೇಕು, ಅನುಭೂತಿ ಆಗಬೇಕು. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಮನಸ್ಸು ಏನು ಸ್ವಯಂ ಒಂದು ಸೂಕ್ಷ್ಮ ಶಕ್ತಿಯಾಗಿದೆ. ಅದು ನಿಯಂತ್ರಣದಲ್ಲಿ ಇರುವುದು ಅಂದರೆ ಅರ್ಥ ಆರ್ಡರ್ ಪ್ರಮಾಣ ಕಾರ್ಯ ಮಾಡಬೇಕು. ಆಗ ಪಾಸ್ವಿತಾನರ್ ಅಥವಾ ರಾಜ್ಯ ಅಧಿಕಾರಿ ಆಗುತ್ತೀರಾ. ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿಕೊಳ್ಳಲು ಏನು ಯೋಚಿಸುತ್ತೀರಾ ಅದನ್ನೇ ಮಾಡಿರಿ. ಸ್ಟಾಪ್ ಎಂದು ಹೇಳಿದರೆ ಸಂಕಲ್ಪ ಸ್ಟಾಪ್ ಆಗಬೇಕು. ಸೇವೆಯ ಬಗ್ಗೆ ಯೋಚಿಸಿದರೆ ಸೇವೆಯಲ್ಲಿ ತೊಡಗಬೇಕು. ಪರಮಧಾಮದ ಬಗ್ಗೆ ಯೋಚಿಸಿದ ಕೂಡಲೇ ಪರಮಧಾಮದಲ್ಲಿ ತಲುಪಬೇಕು. ಈ ರೀತಿ ಕಂಟ್ರೋಲಿಂಗ್ ಪವರನ್ನು ಹೆಚ್ಚಿಸಿಕೊಳ್ಳಿ. ಓಂ ಶಾಂತಿ.